ಟಿ ವಿ ನೋಡೋಕ್ಕೆ ಇಷ್ಟ ಆಗಲ್ಲ, ಫೋನ್ ನೋಡ್ತಾ ಇದ್ರೆ ನೋಡ್ತಾ ಇರೋಣ ಅನ್ನಿಸ್ತೈತೆ. ಒಳ್ಳೊಳ್ಳೆ ಕಾಮಿಡಿಗಳು ಬರ್ತಾ ಇರ್ತವೆ. ರೀಲ್ಸ್ ನೋಡ್ತಾ ಇದ್ರೆ ಸುಮ್ಮನೆ ನೋಡ್ತಾ ಕೂತ್ಕೊಳ್ಳೋಣ ಅನಿಸುತ್ತೆ. ಹ್ಞೂ ಓ, ಇಲ್ಲೇ ಐತೆ ಸುಪ್ಪಿ ಅಕ್ಕ. ಏನು ಸುಪ್ಪಿ ಅಕ್ಕ, ಅಷ್ಟೊಂದು ನಗ್ತಾ ಇದೆಯಾ ಫೋನ್ ನೋಡಿ? ಹ್ಞೂನೆ, ಹಿಂಗೆ ರೀಲ್ಸ್ ನೋಡ್ತಾ ಇದ್ನಾ, ಹಂಗೆ ನಗು ಬಂತು. ಹ್ಞೂ, ಅದಕ್ಕೆ ನಗ್ತಾ ಇದ್ದೆ. ನಾನು ಟಿ ವಿನೇ ನೋಡಲ್ಲ, ಫೋನ್ ಇದ್ದು ಬಿಟ್ಟರೆ ಸಾಕು, ನಾನು ಟಿ ವಿ ನೋಡೋದೇ ಇಲ್ಲ. ಮತ್ತು ನನಗೂ ಫೋನ್ ನೋಡ್ಬೇಕಂದ್ರೆ ತುಂಬ ಆಸೆ. ಏನು ಮಾಡೋಣ? ಹ್ಞೂ, ಇವಾಗ ನನಗೆ ಫೋನ್ ಇಲ್ಲದ್ದೇ ಒಂಥರ ಟೆನ್ಷನ್. ಹ್ಞೂ, ತರುಣನ ಹತ್ರ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ. ಮಾತಾಡ್ತೀಯಾ? ಬಾ ಕೂತ್ಕೋ ಬಾ, ಮಾಡ್ಕೊಡ್ತೀನಿ ಬಾ. ಏನು ಇವಾಗೇನು ಅನ್ಲಿಮಿಟೆಡ್, ಮೊದಲು ನಂಗೆ ಕರೆನ್ಸಿ ಕಟ್ಟಾಗುತ್ತೆ ಅನ್ನೋದಿಲ್ಲ, ಏನಿಲ್ಲ. ಹಾಂ, ಮಾತಾಡಿರೋ ಮುಗಿತೈತೆ, ಮಾತಾಡಲಿಲ್ಲ ಅಂದ್ರೆ ಮುಗಿತೈತೆ. ಬಾ ಮಾಡ್ಕೊಡ್ತೀನಿ. ನನಗೆ ಬೇಜಾರಾಗದ, ಅದಕ್ಕೆ ಅತ್ಲಾಗೆ ಬಂದೆ. ಹ್ಞೂ, ಅವರು ಇರಲಿಲ್ಲ, ಎಲ್ಲ ಹೋಗಿದ್ರು. ಎಲ್ಲ ಹಸುಗಳಿಗೆಲ್ಲ ನಾವು ಹುಲ್ ತಗೊಂಬರ್ತೀನಿ ಅಂತೇಳಿ ಹೋದರು. ಯಾವಾಗಲೂ ಬರೀ ಹಸುಗೆ ಮೈ ತೊಳೆಯೋದು, ಹುಲ್ ತಗೊಂಬರೋದು ಬರೇ ಇದೇನೆ. ನನಗೆ ಅದಕ್ಕೆ ಬೇಜಾರ. ಹ್ಞೂ, ಅದಕ್ಕೆ ಅತ್ತ ಬಂದೆ, ಮಾತಾಡೋಣ ತರುಣನ ಹತ್ರ ಆದರು ಅಂತ. ನಮ್ಮದು ಐಫೋನ್ ಇತ್ತೆ, ಅದು ಅವತ್ತು ಅವ್ರು ತಗೊಂಡು ಇಕ್ಕೆ ಬಿಟ್ಟವ್ರೆ. ಅದನ್ನು ಇವಾಗ ಕೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಮತ್ತೆ ಮತ್ತೆ ಏನಂಬುತ್ತೋ ಏನೋ ಅಂತ ಹೇಳಿ ಇವಾಗ ಹೆಂಗೋ ಬಂದು ಸೇರ್ಕೊಂಡಿದ್ದೀನಲ್ಲ ಮನೆಯಕ್ಕೆ ಅಂತೇಳಿ ಸುಮ್ಮನಾಗಿದ್ದೀನಿ ಅಷ್ಟೇ. ನಾವು ಮತ್ತೆ ಸ್ವಲ್ಪ ದಿನ ನಿಮ್ಮ ಅತ್ತೆ ಸರ ಮಾಡಿಸ್ತೀನಿ ಅಂತ ಹೇಳತ್ತಲ್ಲ, ಆ ಸರ ಮಾಡಿಸೋವರೆಗೂ ಸುಮ್ಮನೆ ಇದ್ಬಿಡು. ಹ್ಞೂ, ಆಮೇಲೆ ಎಲ್ಲನ ನಿಂದೆ. ಹ್ಞೂ, ನೀನು ಆಮೇಲೆ ಏನು ಮಾತಾಡಿ ಜೋರು ಮಾಡಿದ್ರು ನಡೀತೈತಿ. ಹ್ಞೂ, ಒಂದೆರಡು ದಿನ ಸರ ಮಾಡಿಸಿ ಹಾಕ್ಯಮವರೆಗೂ ಸುಮ್ಮನೆ ಇದ್ಬಿಡು. ಹ್ಞೂ, ಎರಡು ಎಳೆದ ಒಂಟೆ ಎಳೆದ. ಅಯ್ಯೋ, ಇನ್ನು ಮಾಡಿಸಿತ್ತಾಗಿಲ್ಲ ಬಿಟ್ಟಿತ್ತಾಗಿಲ್ಲ. ಹ್ಞೂ, ಅವತ್ತು ಹೇಳ್ತಪ್ಪ, ಅವತ್ತೊಂದಿನ ಎರಡು ಎಳೆದ ಒಂಟು ಎಳೆದ ಗೊತ್ತಿಲ್ಲ. ನಮ್ಮ ವೈಷ್ಣುಗೆ ಒಂದು ಸರ ಮಾಡಿಸ್ಬೇಕು ನನ್ನ ಸೊಸೆಗೆ ಅಂತ ಹೇಳಿ ಹೇಳ್ತಿತ್ತು. ಹ್ಞೂ, ನಾನು ಅದಕ್ಕೆ ಅದೊಂದು ಕೆಲಸ ಆಗೋವರೆಗೂ ಯಾಕೆ ಅಂತೇಳಿ ಸುಮ್ಮನಿದ್ದೀನಿ. ಸರ ಮಾಡ್ಸೋಣ, ಮಾಡ್ಸೋಕ್ಕಾಕತ್ತೆ ಅಂತ ಹೇಳಿ ಹೇಳೋಣ ಅಂತ ಅನ್ಕೊಂತೀನಿ. ಅದು ನಮ್ಮ ಅತ್ತೆ ಕಂಡ್ರೆ ಒಂದು ಸ್ವಲ್ಪ ಭಯ ಸುಪ್ಪಿ ಅಕ್ಕ. ಹ್ಞೂ, ಸ್ವಲ್ಪ ಭಯ ಆದಂಗಾಗುತ್ತೆ. ಅದಕ್ಕೇ ನಾನು ಯಾಕೆ ಅತ್ತ ಅಂತ ಹೇಳಿ ಸುಮ್ಮನಿದ್ದೀನಿ. ಹ್ಞೂ, ನಮ್ಮ ಅತ್ತೆ ಕಂಡ್ರೆ ನನಗೆ ತುಂಬ ಭಯ. ಅಯ್ಯೋ, ಯಾಕೆ ಹೆದ್ರಿಕೆ ಮಕ್ಕ ಹೋಗ್ತೀಯ? ಅಯ್ಯೋ, ನಿಮ್ಮ ಅತ್ತಿಗೆಲ್ಲ ನೀನು ಹೆದ್ರಿಕೆಂಡ್ರೆ ಆಯ್ತಲ್ಲ, ಹೆದ್ರಿಕೆ ಮಕ್ಕ ಹೋಗ್ಬಾರ್ದು. ಹಾಂ, ಮೊದ್ಲಿತ್ತು ಹೆದ್ರಿಕೆ ಮದು, ಈಗೇನು ಯಾರೇನು ಹೆದ್ರಿಕೆ ಮಲ್ಲ, ಹೆದ್ರಿಕೆ ಮಕ್ಕ ಹೋಗ್ಬೇಡ. ಹಾಂ, ಹೆದ್ರಿಕೆ ಮ ಅಂತದ್ದೇನಾಗೈತಿ? ಮತ್ತೆ ಒಂದಿಷ್ಟು ಬಜಾರಿ, ಅದಕ್ಕೇ ನನಗೆ ಒಂದು ಸ್ವಲ್ಪ ಭಯ. ಹ್ಞೂ, ಅಷ್ಟೇ. ಫೋನ್ ಮಾಡಕ್ಕ ತರುಣನ್ಗೆ? ಮಾಡ್ತೀನಿ ತಡಿ. ಲೌಡ್ ಸ್ಪೀಕರ್ ಇಟ್ಟನಾ? ರಾಕಿ ಅಣ್ಣ ಇಲ್ವಲ್ಲ, ನಾವೇ ತಾನೇ ಇರೋದು. ಏ ಇಲ್ಲ, ಹಾಂ, ಎಲ್ಗ ಹೋಗ್ಯಾನ ಅವನು, ಇಲ್ವೇಳು. ಲೌಡ್ ಸ್ಪೀಕರ್ ಇಡು. ಹಲೋ ಹಲೋ
ಹಲೋ, ಹೇಳು ಸುಪ್ಪಿ ಅಕ್ಕ, ಏನು ಮಾಡ್ತಾ ಇದೀಯಾ?
ಏನಿಲ್ಲಪ್ಪ, ಹಿಂಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಈಗ ನೋಡು, ವೈಷ್ಣು ಮಾತಾಡ್ತಾಳಂತೆ, ಯಾಕೋ ಬೇಜಾರಾಯ್ತಂತೆ, ಅದಕ್ಕೆ ಮಾತಾಡ್ತೀನಿ ಫೋನ್ ಮಾಡಾಕ ಅಂತ ಬಂದ್ಲು, ಅದಕ್ಕೆ ಮಾಡ್ತಾ ಇದ್ದೀನಿ. ಈಗ ಮಾತಾಡಿ ನೋಡಿ, ಮಾತಾಡ್ತಾಳಂತೆ. ಹಲೋ ತರು, ಏನು ಮಾಡ್ತಾ ಇದೆಯಾ? ಬೇಜಾರಾಗೋದು, ಹ್ಞೂ, ಅದಕ್ಕೆ ನಾನು ನಿನಗೆ ಫೋನ್ ಮಾಡಿಸ್ದೆ. ಹ್ಞೂ, ನನ್ನ ಹತ್ರ ಫೋನ್ ಇಲ್ವಲ್ಲ, ಅದಕ್ಕೆ ಬೇಜಾರು.
ನನಗೂ ಬೇಜಾರಾಗೋದು, ನಾನು ಹಿಂಗೆ ನಿನ್ನ ನೆನ್ಪು ಮಾಡಿಕೊಂಡು ಕೂತ್ಕೊಂಡಿದ್ದೆ. ಇನ್ನೇನು ಮಾಡೋಣ, ಇವತ್ತು ಕೆಲಸನೂ ಕಡಿಮೆ, ಆರಾಮಾಗಿದ್ದೀನಿ. ಅಲ್ಲೊಂದು ಒಂದು ಸ್ವಲ್ಪ ಆ ಕಡೆ ಒಂದೆರಡು ಪಾರ್ಸಲ್ ಇತ್ತು, ಕೊಟ್ಟು ಬಂದೆ. ಇನ್ನೇನು ಆರಾಮಾಗಿದ್ದೀನಿ ನಾನು. ಹ್ಞೂ ಏನು ಮಾಡೋಣ, ನಾನು ನಿನ್ನೆ ನೆನೆಸ್ಕೊಂಡು ಕೂತ್ಕೊಂಡಿದ್ದೆ. ಫೋನ್ ತಗೋ. ಫೋನ್ ಏನು ಮಾಡಿದೆ ನಿಂದು?
ಅಯ್ಯೋ, ಅದು ನನ್ನ ಗಂಡನ ಹತ್ರ ಐತೆ. ಇವಾಗ ಕೇಳಕ್ಕೆ ಹೋದ್ರೆ ಇವಾಗ ಯಾಕೆ ಫೋನ್ ಇಟ್ಕೊಂತೀಯ ಹಂಗೆ ಹಿಂಗೆ ಅಂತಾರೆ. ಅದಕ್ಕೋಸ್ಕರ ನಾ ಸುಮ್ಮನಿದ್ದೀನಿ.
ಎಷ್ಟು ದಿವಸ ಅಂತ ಹಂಗೆ ಇರ್ತೀಯ? ಫೋನ್ ತಗೋ ಫಸ್ಟು. ಫೋನ್ ತಗೊಂಡು ಇಟ್ಕೊಂಬತ್ಕಲಿ. ಫೋನ್ ತಗೋ ಫಸ್ಟು ನೀನು. ಫೋನ್ ತಗೋ, ನನಗೆ ಟೆನ್ಷನ್ ಆದಂಗೆ ಆಗ್ಬಿಟ್ಟೈತೆ. ಹ್ಞೂ ಬಾ, ಫ್ರೀಯಾಗಿದ್ದರೆ ಬೇಕಾದರೆ ಇಲ್ಲಿದ್ದೀನಿ. ಹ್ಞೂ ಏನಾದರೂ ಕೊಡಿಸ್ಕೊಂಡು ಹೋಗ್ಬಂತೆ, ಏನಾದರೂ ತಿನ್ಕೊಂಡು ಆರಾಮಾಗಿ ಏನಾದರೂ ಫಿಲಮ್ ಗಿಲಮ್ಗೆ ಹೋಗೋಣ, ಬರ್ತೀಯಾ?
ಯಪ್ಪ ಫಿಲಮ್ಗ? ಅಯ್ಯಪ್ಪ, ಫಿಲಮ್ಗೆಲ್ಲ ಬರೋಕ್ಕಾಗಲ್ಲಪ್ಪ. ಹ್ಞೂ ಅಯ್ಯಪ್ಪ, ನಮ್ಮ ಅತ್ತೆ ಏನಿಲ್ಲ. ಹ್ಞೂ ಇರೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಇಲ್ಲಿ. ಹ್ಞೂ ಇರೋಕ್ಕೂ ಆಗ್ತಾಯಿಲ್ಲ, ಬರೋಕ್ಕೂ ಆಗ್ತಾಯಿಲ್ಲ, ಹಂಗಾಗೈತೆ. ಹ್ಞೂ ನನಗೆ ಹಂಗೆ ಅನ್ನಿಸ್ತೈತೆ. ಏನು ಮಾಡೋಣ ಇವಾಗಂತೂ ನನಗೆ ಟೆನ್ಷನ್ ಆಗ್ಬಿಟ್ಟೈತೆ. ಏ, ಹೋಗು, ಪರವಾಗಿಲ್ಲ, ಪಾಪ ಅವನು ಅಷ್ಟು ಪ್ರೀತಿಯಿಂದ ಕರಿತಾ ಇದ್ದಾನೆ, ಹೋಗ್ಬೇಕು. ಹ್ಞೂ ಬರ್ತಾಳೆ ಹೇಳೋ ತರುಣ.
ನಮ್ಮ ಅಕ್ಕ ಅಂತದ್ದು ಹೇಳ್ತಾ ಐತೆ, ಬಾ ಸ್ವಲ್ಪ ಮಾತಾಡಿಕೊಂಡು ಹಿಂಗೇನೆ ಪಾರ್ಕಲ್ಲಿ ಹಿಂಗೆ ಓಡಾಡಿಕೊಂಡು ಹೋಗ್ಮಂತೆ, ಏನಾದರೂ ಒಂದು ಹೇಳಿ ಬಾ.
ಸರಿ ಆಯ್ತು ಹೇಳು. ಹ್ಞೂ ಬಂದ್ಮೇಲೆ ಮಾತಾಡ್ತೀನಿ, ಏನೋ ಒಂದು ಹೇಳಿ ಬರ್ತೀನಿ ಹೇಳು.
ಸರಿ ಆಯಿತು, ಬೇಗ ಬಾ, ಬೇಗ ಬಂದು ಫೋನ್ ಮಾಡು. ಸುಪ್ಪಿ ಅಕ್ಕನ ಹತ್ರ ಫೋನ್ ಇಸ್ಕೊಂಬಾ, ಆಮೇಲೆ ತಗೊಂಡೋಗಿ ಕೊಡುವಂತೆ. ಬೇಗ ಬಾ, ವೆಯ್ಟ್ ಮಾಡ್ತಾ ಇರ್ತೀನಿ.
ಯಪ್ಪ, ಇವಾಗ ಹೆಂಗೆ ಹೋಗೋಣ ಸುಪ್ಪಿ ಅಕ್ಕ ನಾನು? ಅಲ್ಲ, ಆ, ತರುಣ ನೋಡಿದ್ರೆ ಇವಾಗ ಬಾ ಅಂತ ಹೇಳ್ತಾ ಇದ್ದ, ನೀನು ಬರ್ತಾಳೆ ಬಿಡು ಅಂತ ಹೇಳ್ದೆ, ಅವ್ನು ಕಾಯ್ತಿರ್ತಾನೆ. ಹ್ಮ್, ಇವಾಗ ಹೆಂಗೆ ಮಾಡೋಣಕ್ಕ? ಹೋಗು, ಏನೋ ಒಂದು ಇನ್ನೊಂದ್ಸತಿ ಹಾಸ್ಪಿಟ್ಲಿಗೆ ಹೋಗ್ಬರ್ಬೇಕು, ನನಗೆ ಸುಸ್ತಾಗ್ತೈತೆ, ಏನೋ ಹೇಳಿದ್ರಲ್ಲ ಇನ್ನೊಂದ್ಸತಿ ಬರೋಕ್ಕೆ, ಅದಕ್ಕೆ ಹೋಗಿ ಚೆಕಪ್ ಮಾಡಿಸ್ಕೊಂಬರ್ತೀನಿ ಕಾಣತ್ತೆ, ಒಂದ್ಸತಿ ಯಾಕೋ ತಲೆ ಎಲ್ಲ ತಿರುಗ್ದಂಗೆ ಆಗುತ್ತೆ ಅಂತೇಳಿ ಏನೋ ಒಂದು ಹೇಳು ಹೋಗು. ಹ್ಞೂ ನಾನು ಒಳ್ಳೊಳ್ಳೆ ಐಡಿಯಾಗಳು ಕೊಡ್ತೀನಿ, ನನ್ನ ಕೇಳು. ಇಂಥ ಐಡಿಯಾಗಳು ಕೊಡೋಕ್ಕೆ ನಾನು ಫಸ್ಟು. ಹ್ಞೂ ಏನೋ ನನಗೆ ತಲೆ ಎಲ್ಲ ತಿರುಗ್ದಂಗೆ ಆಗ್ತೈತೆ ಕಾಣತ್ತೆ, ನಾನು ಹೋಗಬೇಕು ಹಾಸ್ಪಿಟ್ಲಿಗೆ ಅಂತೇಳಿ ಮಾತಾಡ್ಕೊಂಡು ಹೋಗು. ಸರಿ ಆಯ್ತು, ಹಂಗಾದ್ರೆ ಹಂಗೆ ಮಾಡ್ತೀನಿ. ಹಾಂ, ಅದು ಒಳ್ಳೆ ಐಡಿಯಾನೇ. ನನಗೆ ತಲೆ ತಿರುಗ್ತೈತೆ ಕಣತ್ತೆ ಯಾಕೋನೋ ಅಂತ ಹೇಳಿ ನಾನು ಬೆಳಗ್ಗೆನೇ ಹೇಳಿದ್ದೆ ಒಂದ್ಸತಿ, ಅಲೆ ಯಾಕೋನೋ ನನಗೆ ತಲೆ ತಿರುಗ್ದಂಗೆ ಆಗುತ್ತೆ ಅಂತೇಳಿ. ನನ್ನ ಗಂಡನ ಹತ್ರನೂ ಹಂಗೆ ಅಂದೆ ನಾನು, ಸುಸ್ತಾಗುತ್ತೆ ತಲೆ ತಿರುಗುತ್ತೆ ಅಂತೇಳಿ ಹಿಂಗೆ ಮಾತಾಡ್ತೀನಿ. ಹ್ಞೂ ಕೆಲ್ಸಕ್ಕೆ ಹೋಗು ಅಂತಾರಲ್ಲ, ಅದಕ್ಕೆ ನಾನು ಹಿಂಗೆ ಸುಸ್ತಾಗುತ್ತೆ ಹಂಗೆ ಹಿಂಗೆ ಅಂತ ಏನೋ ಒಂದು ಹೇಳ್ತಾ ಇರ್ತೀನಿ ಅದಕ್ಕೇನೆ. ಹ್ಞೂ ಇವಾಗ ಆಮ್, ನಾನು ಹೋಗಿ ಆ, ನಮ್ಮ ಅತ್ತೆಗೆ ಹೇಳಿ ಹೋಗ್ತೀನಕ್ಕ. ಹೊರಟು ಬಂದು ನನ್ನ ಹತ್ರ ಫೋನ್ ಇಸ್ಕೊಂಡು ಹೋಗಿ ಹೇಳಿ ಬರೋಕೆ ಫಸ್ಟ್ ಇವಾಗ ನಿಮ್ಮ ಅತ್ತೆಗೆ ಹತ್ರ. ನೇನು ಇವರು ಇರೋದಿಲ್ಲ, ಭೀಮಾನೂ ಭೀಮನ ಯಾವಾಗಲೂ ಹೊಲ, ಹಸುಗಳಿಗೆ ಹುಲ್ ತರೋದು, ಮೈ ತೊಳೆಯೋದು, ಕೆಲಸ ಅದು ಇದು ಅಂತ ಬರೀ ಓಡಾಡೋದೇ ಆಯಿತು. ಹ್ಞೂ ಏನು ಮಾಡೋಣ ಅಂತ ಹೋಗ್ತೀನಿ ತರುಣನ ಜೊತೆ ಮಾತಾಡ್ಕೊಂಡು ಖುಷಿಯಾಗಾದರೆ ಎಂಜಾಯ್ ಮಾಡ್ಕೊಂಡು ಬರ್ತೀನಿ. ಏನು ಮಾಡೋಣ ಅದ್ಲಾಗೆ ಬೇಜಾರಾಗುತ್ತೆ ನನಗೂ. ಮನೆಯಾಗ ಒಂದು ಟಿ ವಿ ಇಲ್ಲ, ಒಂದು ಫೋನ್ ಇಲ್ಲ, ಏನಿಲ್ಲ. ಅದಕ್ಕೆ ಸುಪ್ಪಿ ಅಕ್ಕನ ಹತ್ರ ಬಂದಿದ್ದೆ ಅಂತ ಬೇಜಾರು. ಈ ಮಧ್ಯಾಹ್ನ ಟೈಮ್ನಾಗಂತೂ ಯಾರು ಯಾರು ಇರಲ್ಲ ಇಲ್ಲಿ. ಹ್ಞೂ ಎಲ್ಲ ಅವ್ರವ್ರ ಕೆಲ್ಸಗಳಿಗೆ ಹೋಗ್ತಾರೆ. ಬೇಜಾರಂದ್ರೆ ಬೇಜಾರಾಗುತ್ತೆ. ಇಲ್ಲಿ ಒಳಗಿರ್ತೀನಿ, ಬಂದು ಮಾತಾಡ್ಸು ವಿಷ್ಣು. ಹ್ಞೂ ಸರಿ ಆಯ್ತಕ್ಕ. ನಮ್ಮ ಅತ್ತೆ ಐತೋ ಇಲ್ವೋ ಹೆಂಗೆ ಹೇಳೋಣ ನಯ್ಯಪ್ಪ, ನಮ್ಮ ಅತ್ತೆ ಕಂಡ್ರೆ ಭಯ ಆಗುತ್ತೆ ನನಗೆ. ಏನು ಹೇಳೋಣ ಅಂತಲೇ ಗೊತ್ತಾಗ್ತಾ ಇಲ್ಲ.
ಸುಸ್ತಾಗುತ್ತೆ ಕಣತ್ತೆ ನನಗೆ ಯಾಕೋನೋ, ಅದಕ್ಕೆ ಹೋಗಿ ಚೆಕಪ್ ಮಾಡಿಸ್ಕೊ ಬರ್ತೀನಿ ಅಂತೀನಿ. ನಮ್ಮ ಅತ್ತೆ ಹೆಂಗೂ ಬರಲ್ಲ ಅಂತೈತೆ. ಕೆಲಸ ಐತಿ ಅವ್ರಿಗೆ, ನಾಲ್ಕು ಕರಿಬೇಕು, ಹಸುಗಳು ಮೇಯಿಸ್ಬೇಕು, ಎಲ್ಲ ಕೆಲಸಗಳಿರುತ್ತೆ. ಅವ್ರೇನು ಬರಲ್ಲ, ನಾನೇ ಹೋಗಿ ಬರ್ತೀನಿ ಕಾಣತ್ತೆ ಬಿಡತ್ತೆ ಅಂತೀನಿ. ಅತ್ತೆ ಅತ್ತೆ ಏನಮ್ಮ ಬಾರತ್ತೆ ಇಲ್ಲಿ. ಏನು ವೈಷ್ಣು? ಅತ್ತೆ ಯಾಕೋ ತುಂಬ ತಲೆ ತಿರುಗ್ತೈತೆ ಕಣತ್ತೆ. ಅಲ್ಲಿ ಕೂತ್ಕೊಂಡ್ರೆ ಅಲ್ಲಲ್ಲೇ ಗಿರ್ರ ಅನ್ನಂಗೆ ಆಗುತ್ತೆ ತಲೆ. ಹ್ಞೂ ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕಾಗಿತ್ತು ಇನ್ನೊಂದ್ಸತಿ. ಏ ಏನಾಗಲ್ಲ ಹೇಳು. ಹ್ಞೂ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಸರಿ ಹೋಗುತ್ತೆ, ಏನಾಗಲ್ಲ. ಅಲ್ಲ ಮಾತ್ರೆ ಅದು ನುಂಗ್ಬೇಕಾಗಿತ್ತು ನೀನು. ಅಯ್ಯೋ ನುಂಗ್ತೀನಿ, ಯಾಕೋನೋ ಇನ್ನೊಂದ್ಸತಿ ಚೆಕಪ್ಪಿಗೆ ಬರ್ರಿ ಅಂತ ಹೇಳಿ ಹೇಳಿದ್ರು, ಅದಕ್ಕೆ ಹೋಗಿಲ್ಲ. ಹೋಗಿ ಬಿ ಪಿ ಎಲ್ಲ ಟೆಸ್ಟ್ ಮಾಡಿಸ್ಕೊಂಡು ಬರ್ತೀನಿ, ಬಾರತ್ತೆ ಹೋಗಿ ಬರೋಣ. ಅಯ್ಯೋ ನಾನು ಬೇರೆ ಇವಾಗ ಹಸುಗಳ್ನ ಬೇರೆ ಮೇಯ್ಸಕ್ಕೆ ಹೋಗ್ಬೇಕು, ಕೆಲಸ ಐತಮ್ಮ. ಹಾಂ ನೀನೇನೆ ಹೋಗಿ ಬರಂಗಿದ್ರೆ ಹೋಗಿ ಬರಾಗ. ಅವ್ನು ಭೀಮ ಫೋನ್ ಮಾಡಿ, ಭೀಮ ಏನಾನ ಬರ್ತಾನೇನ? ಅಯ್ಯೋ ಅವರು ಬರಲ್ಲ ಬಿಡತ್ತೆ. ಹ್ಞೂ ಇನ್ನೇನು ಮಾಡೋಣ ಅಂತ ನಾನೇ ಹೋಗಿ ಬರ್ತೀನಿ. ಹೋಗಿ ನೀನು ಏನು ಇರಲ್ವಲ್ಲ ಅಲ್ಲಿಂದೇನು, ಹೋಗಿ ಬಿ ಪಿ ಟಿ ಅದು ಚೆಸ್ಟ್ ಮಾಡಿಸ್ಕೊಂಡು ಮಾತ್ರೆ ಗಿತ್ರೆ ತಗೊಂಡ್ರೆ ಮಾತ್ರೆ ತಗೊಂಡು ಚೆಕಪ್ ಮಾಡಿಸ್ಕೊಂಡು ಬರೋದೇ ಅಲ್ಲ. ಹ್ಞೂ ಅದಕ್ಕೇನೆ ಬಿಡು, ಇನ್ನೇನು ಹೋಸಾರು ಇನ್ನೇನಕ್ಕೆ, ನಾನೇ ಹೋಗಿ ಚೆಕ್ ಮಾಡಿಸ್ಕೊ ಬರ್ತೀನಿ. ಹಂಗೆ ಮಾಡು ಮತ್ತೆ. ಹ್ಞೂ ಹಂಗೇನೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಡು ಬಾ. ತರಕಾರಿ ಅದು ತಗೊಂಡು, ಮನೆ ತರಕಾರಿ ಅದು ಇಲ್ಲ ತಗೊಂಡು ಬಾ. ಸರಿ ಆಯ್ತತ್ತೆ, ಹೋಗ್ತೀನಿ. ಹ್ಞೂ ಸರಿ ಮಾತು, ಹುಷಾರಾಗಿ ಹೋಗ್ಬಾ. ಎಲ್ಗಮ್ಮ ಹೋಗೋದು? ಏ ಯಾಕ ತಲೆ ತಿರ್ಗುತ್ತಂತೆ, ಆಸ್ಪತ್ರೆಗೆ ಹೋಗಿ ಬರ್ತಾಳಂತೆ, ಅದಕ್ಕೆ ಹೋಗಿ ಬರಮ್ಮ ಅಂತ ಹೇಳ್ದೆ. ಯಾಕೋ ಗೊತ್ತಿಲ್ಲ ಸ್ನೇಹಕ್ಕ, ನನಗೆ ತುಂಬ ತಲೆನೋವ್ತೈತೆ. ಹ್ಞೂ ತಲೆನೋವು, ತಲೆ ತಿರುಗುತ್ತೆ, ಅದಕ್ಕೇನೆ. ಹ್ಞೂ ಹೋಗಿ ತೋರಿಸ್ಕೊ ಬರ್ತೀನಿ. ತಲೆ ತಿರುಗುತ್ತೆ ಅಂತೀಯ, ಒಬ್ಬಳೇ ಹೋದ್ರೆ ಆಮೇಲೆ ಎಲ್ಲ ತಲೆ ಸುತ್ತ ಬಿದ್ದರೆ ಏನು ಮಾಡ್ತೀಯ? ಯಾರನ್ನಾದ್ರೂ ಕರ್ಕೊಂಡು ಹೋಗು, ನಾನೇ ಬರ್ತೀನಿ ಇರು. ಏ ಬಿಡು ಪರವಾಗಿಲ್ಲ, ನಿನ್ಗೆ ಯಾಕೆ ರಿಸ್ಕು, ನಾನೆಲ್ಲ ಹೋಗಿ ಬರ್ತೀನಿ ಬಿಡು. ಹ್ಞೂ ಏನು ಇವಾಗ ಕಡಿಮೆ ಆಗೈತೆ, ಆವಾಗಲೇ ಸಖತ್ ತಿರ್ಗೋದು, ಇವಾಗ ಏನು ಕಡಿಮೆ ಆಗೈತೆ ಬಿಡು. ಹ್ಞೂ ಹೋಗ್ತೀನಿ ಬಿಡು, ಏನಿಲ್ಲ ಪ್ರಾಬ್ಲಮ್ ಏನಿಲ್ವಲ್ಲ, ಹೋಗ್ತೀನಿ ಬಿಡು. ಹ್ಞೂ ಯಾಕೆ ಸುಮ್ಮನೆ ನೀನು ಬಿಡು, ಏನು ಬೇಡ. ಸರಿ ಆಯ್ತು ಹೇಳು, ಹೋಗ್ಬಾ. ಇಲ್ಲಿಂದ ಬಂದ್ಲಮ್ಮ ಇವಳು. ಇನ್ಯಾರು ಆ ಸುಪ್ಪಿ ಹತ್ರ ಹೋಗಿ ಫೋನ್ ಇಸ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಅಲ್ಲೆಲ್ಲ ಕೂಡ್ಕೊಂಡು ಕುಣ್ಕೊಂಡು ಮೆರ್ಕೊಂಡು ಬಂದ್ಲು. ಹ್ಞೂ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಏನೋ ಇವಾಗ, ಸುಮ್ಮ ಸುಮ್ಮನೆ ಆಸ್ಪತ್ರೆಗೆ ಹೋಗ್ತೀನಿ ಅಂತೇಳಿ ಹೇಳ್ತಾಳೆ. ಹೇಳ್ದು ಇಲ್ಲದ ನಾಟಕ ಕಣಮ್ಮ. ಹ್ಞೂ ನಮ್ಮ ಭೀಮನ್ಗೆ ಹೇಳ್ಬೇಕು, ಇದು ಹೇಳಲಿಲ್ಲ ಅಂದರೆ ಸರಿ ಹೋಗೋದಿಲ್ಲ. ಇವಳು ಒಳ್ಳೆಯವಳಲ್ಲ ಕಣಮ್ಮ, ಇವಳು ಬುದ್ಧಿ ಸರಿ ಇಲ್ಲ. ಏನು ಹೇಳಿರೆ ಕೇಳಲ್ಲ ತಡಿ. ಹ್ಞೂ ಒಂದೆರಡು ದಿನ ನೋಡೋಣ ತಡಿಯಮ್ಮ. ಹ್ಞೂ ಇಲ್ಲಾಂದ್ರೆ ಎಲ್ಲಿಗೆ ಹೋಗ್ತಾಳೆ ನೋಡ್ಬೇಕಾದಲ್ಲಿ ಪಾಲ ಮಾಡಬೇಕು. ಇನ್ನೇನೇ ಪಾಲ ಮಾಡಿ ಎಲ್ಲ ಕಂಡಿಡಿಬೇಕು, ಕಂಡಿಡಿದ್ರೆ ಮತ್ತೆ ಗೊತ್ತಾಗುತ್ತೆ. ತಡಿ ಒಂದೆರಡು ದಿನ ಅವನಿಗೂ ಅನುಭವ ಆಗಬೇಕು, ಅನುಭವ ಆದ್ರೇ ಗೊತ್ತಾಗೋದು. ಹ್ಞೂ ನಾವು ಹೇಳಿದ್ರೆ ಕೇಳಲ್ಲ ಅವನಿಗೆ, ನಮ್ಮ ಭೀಮನ್ಗೆ. ತಡಿ ಒಂದು ಎರಡು ದಿನ ಅನುಭವಿಸ್ಲಿ. ನಾಟಕ ಎಲ್ಲ ಗೊತ್ತು ನಮಗೆ. ಸುಪ್ಪಿ ಹತ್ರ ಹೋಗೆಲ್ಲ ಕೆಟ್ಟ ಮೆಟ್ಟಿರೋ ವಿಷಯ ಎಲ್ಲ ಗೊತ್ತು. ನಾವು ನೋಡೋಣ ಒಂದೆರಡು ದಿನ ಒಂದೇ ಸತಿ ಇದು ಮಾಡಬಾರ್ದು, ಒಂದೆರಡು ದಿವಸ ಚೆನ್ನಾಗಿ ಆಟ ಆಡಿಸಿ ಅದೇನು ಮಾಡ್ಬೇಕು ಅದನ್ನ ಮಾಡಬೇಕು ಅಂತೇಳಿ ಸುಮ್ಮನೆ ಇದೀವಿ. ಹ್ಞೂ ಯಾಕೆ ಸುಮ್ಮನೆ ಇದೀವಿ ಅಂತ ಅವಳಿಗೆ ಗೊತ್ತಿಲ್ಲ. ನೋಡು ಒಂದಲ್ಲ ಒಂದಿನ ಅವಳಿಗೆ ಅಂಥ ಪರಿಸ್ಥಿತಿ ಬರುತ್ತೆ ಅಂತೇಳಿ ನೋಡ್ತಾ ಇರಿ. ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.